ಮೂರೈದಾಂಶ ಭಾಗ ಗಂಡು ಮಕ್ಕಳಿದ್ದಾರೆ. ಶಾಲೆಯ ಒಟ್ಟು ಮಕ್ಕಳ ಸಂಖ್ಯೆ ಎರಡು ನೂರ ಅರವತ್ತೈದು. ಹಾಗಾದರೆ ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದಾನೆ. In English, a school has two sixty five students. Among them three by five part of students are boys. Then find the number of girls. ಹೌದಾ? ಕೊಟ್ಟಿರುವ ಲೆಕ್ಕದಲ್ಲಿ ಏನು ಕ್ವಶನ್ ಆಗಿ ಕೇಳಿದಾರೆ ಅಂದ್ರೆ ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಹೌದಾ? ಕೊಟ್ಟಿರುವಂತಹ ಒಂದಿಷ್ಟು ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ, ಕೊಟ್ಟಿರುವಂತಹ ಒಂದಿಷ್ಟು ಮಕ್ಕಳಿದ್ದಾರೆ ಇಲ್ಲಿ. ಹೌದಾ? ಎಷ್ಟು ಮಕ್ಕಳಿದ್ದಾರೆ ಅಲ್ಲಿ? ಟೋಟಲ್ ಎರಡು ನೂರ ಅರವತ್ತೈದು ಮಕ್ಕಳಿದ್ದಾರೆ. ಎರಡು ನೂರ ಅರವತ್ತೈದು ಮಕ್ಕಳಂದ್ರೆ ಇಲ್ಲಿ ಎಷ್ಟು ಭಾಗ ಟೋಟಲ್? ಐದು ಭಾಗ. ಹೌದಾ? ಐದು ಭಾಗಕ್ಕ ನಾವ್ ಏನಂತ ಕರಿತೀವಿ? ಐದು ಭಾಗಕ್ಕ ನಾವು ಎರಡು ನೂರ ಅರವತ್ತೈದು ವಿದ್ಯಾರ್ಥಿಗಳು ಅದರ. ಎರಡು ನೂರ ಅರವತ್ತೈದು ವಿದ್ಯಾರ್ಥಿಗಳು is equal to ಐದು ಭಾಗ. ಹೌದಾ? ಈಗ ಟೋಟಲ್ ಐದು ಭಾಗದಲ್ಲಿ ಮೂರು ಭಾಗ ಗಂಡು ಮಕ್ಕಳಿದ್ದರೆ ಆ, ಇನ್ನು ಎಷ್ಟು ಭಾಗ ಉಳಿತಲ್ಲಿ? ಎರಡು ಭಾಗ. ಆ ಎರಡು ಭಾಗ ಏನವರು? ಹೆಣ್ಣು ಮಕ್ಕಳಿದ್ದಾರೆ ಅಂತ ತಿಳ್ಕೊಬೇಕು ನಾವು. ಹೌದಾ? ಅದನ್ನ ಯಾವ ರೀತಿ ಲೆಕ್ಕವನ್ನ ಹಚ್ಚಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಆ, ನೋಡ್ರಿ, ಈಗ ಟೋಟಲ್ ಸ್ಟೂಡೆಂಟ್ ಎಷ್ಟು ಜನ ಇದ್ದಾರೆ? ಎರಡು ನೂರ ಅರವತ್ತೈದು. ಹೌದಾ? ಟೋಟಲ್ ಸ್ಟೂಡೆಂಟ್ಸ್ ಇವರು. ಈ ಟೋಟಲ್ ಸ್ಟೂಡೆಂಟ್ಸ್ ಅಲ್ಲಿ ನೋಡ್ರಿ, ಈಗ ಈ ಟೋಟಲ್ ಸ್ಟೂಡೆಂಟ್ಸ್ ಅಲ್ಲಿ ಇಲ್ಲಿ ಬಾಯ್ಸ್ ಬರಿತೀನಿ ನಾನು. ಈಗ ಇಲ್ಲಿ ಬಾಯ್ಸ್ ಪ್ಲಸ್ ಇಲ್ಲಿ ಯಾರಿದ್ದಾರೆ? ಗರ್ಲ್ಸ್. ಓಕೆನಾ? ಗರ್ಲ್ಸ್. ಹಾ, ಈಗ ನೋಡ್ರಿ ಇಲ್ಲಿ, ಈಗ ಇಲ್ಲಿ ಬಾಯ್ಸ್ ಇದ್ದಾರೆ. ಬಾಯ್ಸ್ ಅಂತಂದ್ರೆ ಐದು ಭಾಗದಲ್ಲಿ ಐ- ಐದು ಭಾಗದಲ್ಲಿ ಎಷ್ಟು ಜನ ಬಾಯ್ಸ್ ಇದ್ದಾರೆ? ಎಷ್ಟು ಭಾಗ ಬಾಯ್ಸ್ ಇದ್ದಾರೆ? ಮೂರು ಭಾಗ ಬಾಯ್ಸ್ ಇದ್ದಾರೆ. ಅರ್ಥ ಆಗುತ್ತಾ? ನೆಕ್ಸ್ಟ್ ಪ್ಲಸ್ ಈ ಐದು ಭಾಗದಲ್ಲಿ ಆ ಉಳಿದವರು ಎಷ್ಟು ಎಷ್ಟು ಭಾಗ ಎಷ್ಟು ಭಾಗ ಇದ್ದಾರೆ? ಎರಡು ಭಾಗ ಇದ್ದಾರೆ, ಗರ್ಲ್ಸ್ ಇದ್ದಾರೆ. ಅರ್ಥ ಆಗುತ್ತಾ? ಈ ಐದು ಭಾಗ ಅಂದ್ರೆ ಎಷ್ಟು? ಎರಡು ನೂರ ಅರವತ್ತೈದು ವಿದ್ಯಾರ್ಥಿಗಳು, ಎರಡು ನೂರ ಅರವತ್ತೈದು ಮಕ್ಕಳು. ಈ ಎರಡು ನೂರ ಅರವತ್ತೈದು ಮಕ್ಕಳು ಅಂದ್ರೆ ಎಷ್ಟು ಭಾಗ? ಐದು ಭಾಗ. ಐದು ಭಾಗದಲ್ಲಿ ಗಂಡು ಮಕ್ಕಳು ಎಷ್ಟು ಭಾಗ ಇದ್ದಾರೆ? ಮೂರು ಭಾಗ ಇದ್ದಾರೆ. ಹಾಗಾದ್ರೆ ಹೆಣ್ಣು ಮಕ್ಕಳು ಎಷ್ಟು ಭಾಗ ಇರಬೇಕು? ಎರಡು ಭಾಗ. ಅರ್ಥ ಆಗುತ್ತಾ ಎಲ್ಲರಿಗೂ? ಹಾ, ಅಂದ್ರೆ ಈಗ ನಮ್ಗೆ ಏನ್ ಕೇಳಿದಾನೆ? ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದಾನೆ. ಆದ್ರೆ ಹೆಣ್ಣು ಮಕ್ಕಳ ಭಾಗ ಗೊತ್ತಾತ್ ನಮ್ಗ, ಆದ್ರೆ ಹೆಣ್ಣು ಮಕ್ಕಳ ಸಂಖ್ಯೆ ಗೊತ್ತಿಲ್ಲ. ಹಾಗಾದ್ರೆ ಹೆಣ್ಣು ಮಕ್ಕಳ ಸಂಖ್ಯೆಯನ್ನ ಕಂಡೇನಾ? ಹಾ, ಡೈರೆಕ್ಟ್ ಆನ್ಸರ್ ಮಾಡೋಣ ಈಗ. ಹಾ, ನೋಡಿ, ಈಗ ಹೆಣ್ಣು ಮಕ್ಕಳ ಸಂಖ್ಯೆ, ಹೌದಾ? ಗರ್ಲ್ಸ್, ಟೋಟಲ್ ಗರ್ಲ್ಸ್ ಗರ್ಲ್ಸ್ ಎಷ್ಟು ಜನ ಇದಾರೆ is equal to, ಹೌದಾ? ಹಾ, ಎರಡು ಐದಾಂಶ. ಹೌದಾ? ಟೋಟಲ್ ಐದು ಭಾಗದಲ್ಲಿ ಎರಡು ಭಾಗ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿತ್ತಪ್ಪ ಅಂದ್ರೆ ಎಷ್ಟು? ಅದಕ್ಕ ಎರಡು ನೂರ ಅರವತ್ತೈದರಿಂದ ಇಂಟು ಮಾಡಿದ್ರೆ ನಮ್ಗ ಒಟ್ಟು ಹೆಣ್ಣು ಮಕ್ಕಳ ಸಂಖ್ಯೆ ಸಿಗ್ತಾರೆ. ಓಕೆನಾ? ಹಾ, ನೋಡ್ರಿ, ಈಗ ಎರಡ್ ಐದ ಒಂದ್ಲೆ ಕಟ್ತಾವ್ರಿ. ಐದ ಒಂದ್ಲೆ ಐದ ಐದ್ಲೆ ಇಪ್ಪತ್ತೈದು. ಮುಂದೆ ಎಷ್ಟು ಉಳಿತು? ಒಂದ್ ಉಳಿತು. ಒಂದ್ ಉಳಿತು. ಎಷ್ಟಾತು? ಹದಿನೈದು ಆತು. ಹ್ಮ್ ಐದ ಮೂರ್ಲೆ ಹದಿನೈದು. ಹಾಗಾದ್ರೆ ಇದನ್ನ ಇದನ್ನ ಗುಣಿಸ್ಬಿಡೋಣ. ಓಕೆನಾ? ಹಾ, ನೋಡ್ರಿ ಈಗ, ಹ್ಮ್ ಎರಡ ಮೂರ್ಲೆ ಆರು, ಎರಡ ಐದ್ಲೆ ಹತ್ತು. ಅಂದ್ರೆ ಎಷ್ಟು ಜನ ಟೋಟಲ್? ನೂರ ಆರು ವಿದ್ಯಾರ್ಥಿ, ನೂರ ಆರು ಹೆಣ್ಣು ಮಕ್ಕಳು ಇದ್ದಾರೆ.
ಹೌದಾ? ಅದು ನೂರ ಆರು ಅಂದ್ರೆ ಎಷ್ಟು ಭಾಗ? ಎರಡು ಐದಾಂಶ. ಹೌದಾ? ಎರಡು ಬೈ ಮೂರು, ಎರಡು ಬೈ ಐದು ಅಂದ್ರೆ ಎರಡು ಐದಾಂಶ ಭಾಗ ಎಂದರೆ ನೂರ ಆರು ಹೆಣ್ಣು ಮಕ್ಕಳು. ಅಂದ್ರೆ ಆ, ಐ ಎಷ್ಟು ಮೂರೈದಾಂಶ ಅಂದ್ರೆ ಎಷ್ಟು ಗಂಡು ಮಕ್ಕಳು? ಅದನ್ನ ಕಂಡುಹಿಡಿಬೋದಾ? ಹಾ, ಈಗ ಗಂಡು ಮಕ್ಕಳನ್ನ ಕಂಡುಹಿಡಿಬೇಕಾದ್ರೆ ಏನ್ ಮಾಡೋದು? ಹಾ, ಎರಡು ನೂರ ಅರವತ್ತೈದರೊಳಗ ಎರಡು ನೂರ ಅರವತ್ತೈದರೊಳಗ ನೂರ ಆರು ಕಳೆದು ಬಿಡ್ರಿ, ಕರೆಕ್ಟಾ? ಹಾ, ಹದಿನೈದರಾಗ ಆರು ಹೋದ್ರೆ ಎಷ್ಟು? ಒಂಬತ್ತು, ಕೈಲ ಬಂತು ಒಂದು. ಆರರೊಳಗ ಒಂದು ಹೋದ್ರೆ ಎಷ್ಟು? ಐದು, ಕರೆಕ್ಟಾ? ನೆಕ್ಸ್ಟ್ ಒಂದು ಅಂದ್ರೆ ನೂರ ಐವತ್ತೊಂಬತ್ತು ಏನಿದ್ದಾರೆ ಇಲ್ಲಿ? ಬಾಯ್ಸ್ ಇದ್ದಾರೆ, ಹೌದಾ? ಈ ಬಾಯ್ಸ್ ನೂರ ಐವತ್ತೊಂಬತ್ತು ಅಂದ್ರೆ ಎಷ್ಟು ಭಾಗ ಇಲ್ಲಿ? ಮೂರೈದಾಂಶ ಭಾಗ. ಮೂರೈದಾಂಶ ಭಾಗ ಅಂತಂದ್ರೆ ಮೂರೈದಾಂಶ ಅಂತಂದ್ರೆ ನೂರ ಐವತ್ತೊಂಬತ್ತು ಮಕ್ಕಳು ಗಂಡು ಮಕ್ಕಳು, ಎರಡೈದಾಂಶ ಅಂತಂದ್ರೆ ಎಷ್ಟು? ನೂರ ಆರು ಹೆಣ್ಣು ಮಕ್ಕಳು. ಇವು ಎರಡುಗಳನ್ನ ಕೂಡಿಸಿದ್ರಪ್ಪ ಅಂದ್ರೆ ಎರಡು ನೂರ ಅರವತ್ತೈದು ಬರುತ್ತೆ ನೋಡೋಣ. ಹಾ, ನೋಡ್ರಿ ಈಗ ಎಷ್ಟು? ನೂರ ಐವತ್ತೊಂಬತ್ತು ಪ್ಲಸ್ ಎಷ್ಟು? ನೂರ ಆರು. ಹ್ಮ್. ಒಂಬತ್ತು ಒಂಬತ್ತು ಆರು ಹದಿನೈದು, ಹದಿನೈದಕ್ಕೆ ಐದು ಕೈಲ ಬಂತು ಒಂದು, ಓಕೆನಾ? ಐದು ಒಂದು ಆರು, ಆ, ಒಂದು ಒಂದು ಎರಡು, ಅಂದ್ರೆ ಟೋಟಲ್ ಎರಡು ನೂರ ಅರವತ್ತೈದು ವಿದ್ಯಾರ್ಥಿಗಳು. ಎರಡು ನೂರ ಅರವತ್ತೈದು ವಿದ್ಯಾರ್ಥಿಗಳಂದ್ರೆ ಎಷ್ಟು ಭಾಗ? ಐದು ಭಾಗ. ಇದು ಕೂಡ ಗೊತ್ತಿರ್ಬೇಕು ನಮ್ಗೆ, ಐದು ಭಾಗ, ಹೌದಾ? ಈ ರೀತಿಯಾಗಿ ಹೌದಾ, ಬಾಯ್ಸ್ ಆದ್ರೂ ಕೇಳಿ, ಗರ್ಲ್ಸ್ ಆದ್ರೂ ಕೇಳ್ರಿ, ಅಥವಾ ಟೋಟಲ್ ಮಕ್ಕಳ ಸಂಖ್ಯೆಯನ್ನಾದ್ರೂ ಕೇಳಿದ್ರಿ, ಹೌದಾ? ಯಾವುದು ಕೊಟ್ಟರು ನಾವು ಮಾಡುವಂತಹ ಕೆಪಾಸಿಟಿ ನಮಗೆ ಇಲ್ಲಿತ್ತಪ್ಪ ಅಂತಂದ್ರೆ ನಾವು ಪರೀಕ್ಷೆಯಲ್ಲಿ ಈ, ಈ ತರದ ಲೆಕ್ಕದ ಮೇಲೆ ಒಂದು ಮಾರ್ಕ್ಸ್ ಅನ್ನ ನಾವು ಪಡೆದೇ ಪಡೆದುಕೊಳ್ಳುತ್ತೇವೆ. ಹಾಗಾದ್ರೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದು ಆ, ಸ- ಆ, ಲೆಕ್ಕದೊಂದಿಗೆ ಭೇಟಿಯಾಗೋಣ. ಓಕೆ, ಎಲ್ಲರಿಗೂ ಗುಡ್ ಲಕ್.